ಐದು ಗ್ಯಾರಂಟಿಗಳಿಗೆ ನೀವು ಅನ್ನೋದು ದುಡ್ಡನ್ನು ಏನಪ್ಪ ಅಂದ್ರೆ ನೀವು ರಾಜ್ಯದ ಬೊಕ್ಕಸ ತೆರಿಗೆ ಹಣ ಅದು ಕೊಡ್ತಾ ಇದ್ರಿ. ಆದ್ರೆ ರೈತನಿಗೋಸ್ಕರ 1 ರೂಪಾಯಿ ಆದರೂ ನೀವು ಮೀಸಲಾತಿನ ಇಟ್ಟಿದ್ರಿ ಅಲ್ಲಿ?
ನೋಡಿ ಅಧಿಕಾರಿಗಳೇ, ಸರ್ಕಾರ ನೋಡ್ಬೇಕು, ಆರು ಹೊಲಿಗೆ ಹಾಕಿದ್ದಾರೆ ನೋಡಿ. ಹೋರಾಟ ಮಾಡುವಂತ ಹೋಗುವಂತ ಸಂದರ್ಭದಲ್ಲಿ ನೀವು ಅಲ್ಲಿ ಬ್ಯಾರಿಗೇಡ್ಗಳನ್ನ ತಳ್ಳಿ ಪೊಲೀಸ್ ಅಧಿಕಾರಿಗಳು ಆ ಒಂದು ಕಿರುಬೆರಳು ಏನಿದೆ ಅದು ಡ್ಯಾಮೇಜ್ ಆಗಿ ಆರು ಹೊಲಿಗೆ ಹಾಕಿದ್ದಾರೆ.
ಮುಖ್ಯಮಂತ್ರಿಗಳು ಬರಿಲ್ಲ, ಬರ್ರಿ ನೀವು. ರೈತನ ಬಗ್ಗೆ ಬಂದ್ರಂತಾರೆ ನಿಮ್ಗೆ ಗೌರವ ನೀನು ಹೆಚ್ಚುತ್ತದ, ನಮ್ದು ಹೆಚ್ಚಂಗಿಲ್ಲ, ಗೌರವ ನಿಮ್ದು ಹೆಚ್ಚುತ್ತದ. ಮುಖ್ಯಮಂತ್ರಿಗಳು ಬರೀ ವಿಧಾನಸೌಧದ ಕುಂದ್ರದಂದ್ರೆ ನೀವು ಮುಖ್ಯಮಂತ್ರಿಗಳು ಆಗೋದಿಲ್ಲ.
ನ್ಯಾಯ ಕೇಳೋದ್ ತಪ್ಪ ಸ್ವಾಮಿ? ಹೇಳಿ, ನಾವು ನ್ಯಾಯ ಕೇಳೋದ್ ತಪ್ಪ?
ಸರ್ಕಾರ ಹತ್ತಿಕ್ಕತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ರೈತ ಹೋರಾಟಕ್ಕೆ ನಾವ್ಯಾರು ಮಣಿಬಾರ
ಯಾರು ಒಬ್ಬ ಮಿನಿಸ್ಟ್ರಿ ಇಲ್ಲ ಅಂತಂದ್ರೆ ಮತ್ತೆ ಏನ್ ಮಾಡೋದು?
ಪ್ರಯತ್ನ ಮಾಡಿದ್ರು, ಮಿನಿಸ್ಟ್ರುಗಳು ಯಾರು ಈಗ ಸದ್ಯಕ್ಕೆ ಸಿಗ್ತಾ ಇಲ್ಲ. CM ಸಾಹೇಬ್ರ ಹತ್ರ ನಿಮ್ಮ ಪರವಾಗಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಅವರು ಬಜೆಟ್ಗೆ ರೆಡಿ ಆಗ್ತಾ ಇದ್ದಾರೆ, ಟೈಮ್ ಇಲ್ಲ. ಬೇರೆ ಯಾರು ಮಂತ್ರಿಗಳು ಸದ್ಯಕ್ಕೆ ಯಾರು ಇಲ್ಲ, ಆ ಭರವಸೆ ನಾವು ಕೊಡೋದಿಲ್ಲ.
ನಮ್ಮ ಈ ಒಂದು ಹೋರಾಟಕ್ಕೆ ಮಾಧ್ಯಮದವರು ಹೆಚ್ಚಿನಾಗಿ ಬೆಂಬಲ ಕೊಡಬೇಕಾಗುತ್ತೆ. ಮಾಧ್ಯಮದವರು ಹೆಚ್ಚಿನದಾಗಿ ಬೆಂಬಲ ಕೊಟ್ಟು ಸರ್ಕಾರವನ್ನು ಮನ ಮುಟ್ಟಿಸಿದ್ರೆ ನಮಗೆ ಹೋರಾಟದಲ್ಲಿ ಜಯಗಳಿಸೋಕ್ಕೆ ಸಾಧ್ಯವಾಗುತ್ತೆ.